ಮಬ್ ಬಡ್ಸಿ ಮಗ ಮಲ್ಯ ಎಲ್ಲದ ನಿನ್ನ ಎಷ್ಟೊತ್ತಾತಿಲ್ ಕುಂತ ಬರ್ತೇನಂದವ್ ಇನ್ನೂ ಬಂದಿಲ್ಲ. ಫೋನ್ ಹಚ್ತೇನೆ ತಡಿ ಅವ್ನು.
ಹಲೋ,
ಏ ಹಲೋ, ಎಲ್ಲಿದ್ದಿಲ್ಲಿ?
ನೀ ಎಲ್ಲದಿಲ್ಲಿ?
ಇಲ್ಲೇ ಬೈತಾರ ನೋಡ, ಹುಸ್ಸಳೆ ಮಕ್ಕಳ್ರೆ ಅಲ್ತು ಪಲ್ತು ಕುಂತಿರ್ತಂತಂದೆ, ಅದ ಕುಡ್ದಾಗ ಕುಂತೀರ್ ನೋಡ.
ಹಾ, ಓ ಊರಾನ್ ಮಂದಿ ಕಾಲ್ಮರ್ಲಿ ಹೊಡಿತಾರಲ್ಲ, ಅದ ಆಟದ ಕುಂತೀನ.
ಹಾ ಅಲ್ಲೇ ನೋಡ.
ಹಾ, ಪಟ್ನ ಬಂದ ಹೇಳಿ ದೋಸ್ತ, ಒಂದ್ 5 ನಿಮಿಷ ಭಾಳ ಇಂಪಾರ್ಟೆಂಟ್ ಕೆಲಸ ಐತಿ,
ಮತ್ ಇಂಪಾರ್ಟೆಂಟ್ ಇವ್ ಕುಡಿದ ಬರೀ ಇಂಪಾರ್ಟೆಂಟ್. ಅವ್ರ ಇವ್ರ ಕೈಯಾಗ ಬೈಸ್ಕೊಳ್ಳುದು, ರೊಕ್ಕ ಅವ್ರ ಇವ್ರ ಕೈಯಾಗ ಸಾಲ ತಗೊಳುದು, ಅದ ಇವನ್ ಕುಡ್ ಕೊಳಿದೆ ಅಂದ್ರೆ. ಬಾಪ ಬಾ.
ಬಂದ ತಡಿ ಒಂದ್ 5 ನಿಮಿಷ.
ಬಂದಪ್ಪ ಮಬ್ಬ ಬಡಿಸಿ ಮಗ. ಏನಾತ್ಲಿ? ಏ ಬಾಡ್ಯಾನ್ ಮಗನೇ, ಏನಾಗೆ ಸೀದಾಳೆ ಹೆಣ್ಣಾರಂಗ ಅಳ್ಕೊಂತ ಹೇಳತ್ತಿಯಲ್ಲ?
ನನ್ನ ಪರಿಸ್ಥಿತಿ ಏನ್ ಕೇಳ್ತಿಲ್ಲ ದೋಸ್ತ, ಸಾಕ್ ಸಾಕಾಗೋಗೈತು ಬರ ನನಗ. ಆ ಭೂಮಿ ಮೇಲೆ ಬದುಕು ಉಪಯೋಗ ಇಲ್ದಾಗ ಆಗೈತು.
ಥೂ ಥೂ ಥೂ. ಏ ಮಬ್ಬ, ನಿನ್ ಪರಿಸ್ಥಿತಿ ಕೇಳಿ ಕೇಳಿ ಪ್ಯಾಂಟ್ ಹಾಕೊಳ್ಳೋ ಚಡ್ಡಿ ಹಾಕೊಳತೇನ.
ಅಲ್ಲಿ ದೋಸ್ತ ಏನಾರ ಪ್ರಾಬ್ಲಮ್ದಾಗಿದ್ರ ದೋಸ್ತರ ಅಕ್ಕಾರತ್ತಾರಪ್ಪ, ನೀನ್ ನೋಡಿದ್ರೆ ಎದಕ್ಕೂ ಆಗೋಗಲ್ಲ ಅಲ್ಲಿಪ್ಪ.
ಎದಕ್ಕೂ ಆಗುಲ್ಲ. ನಿನ್ ಎಷ್ಟು ಪ್ರಾಬ್ಲಮ್ ಎಲ್ಲ ನಾನು ಸಾಲ್ವ್ ಮಾಡೇನ್ಲಿ.
ಇದೊಂದ್ ಮಾಡ್ಲಿ.
ನಂಗಂತೂ ಆಗುಲ್ಪ, ಕುಲ್ಲ ಆತೀನಿ. ಕಾಲ್ ಮುಗಿತೀನಿ, ಕಾಲ್ ಮುಗಿತೀನಿ ಬೇಕಾದ್ರ.
ಕಾಲ್ ಮುಗಿದ ಆಡು, ನೀನ್ ಏನ್ ನನಗ ಸಿಗ್ಲಿ ಪುಣ್ಯ ಹತ್ಲಿ ನನಗ.
ಹಾ ಮತ್ತೆ ಬೇಡ ಬೇಡ, ನನ್ ಹೆಂಡತಿ ಸಿಗುದ್ ಬೇಡ.
ದೋಸ್ತ ಇದೊಂದ್ಸಲ ಲಾಸ್ಟ್ ಹೆಲ್ಪ್ ಮಾಡ್ಲಿ, ಮನ್ಯಾಗ ಹೆಂಡತಿ ಹೊಟ್ಟಲಿ ಅದಾಳೆ, ಆಕಿ ಡೆಲಿವರಿ ಕರ್ಕೊಂಡು ಹೋಗ್ಬೇಕು, ಕೈಯಾಗ ನೋಡ್ರಿ 1 ರೂಪಾಯಿ ಇಲ್ಲ, ಪ್ಲೀಸ್ ಲೇ.
ಹೇಳ ಏನಾತ್ ಹೇಳ.
ಯಾರ್ದ ಕಡೆ ಒಂದ್ 20,000 ರೂಪಾಯಿ ಕೊಡಿಸ್ಲಿ, ಅರ್ಜೆಂಟ್ ಐತಿ, ಐತಿ ಡೆಲಿವರಿ ಬಂದಾಳ.
ಹಾ ಗೊತ್ತಿತ್ಲೆ ನಂಗ, ನೀ ರೊಕ್ಕಾನೇ ಕೇಳ್ತಿ ಅಂತಂದೆ. ಬರೀ ರೊಕ್ಕ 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 ಅಂತೀಲಿ, ಕೆಲ್ಸಕ್ ಹೋಗಿ ಎಲ್ಲಾರ ಅಲ್ತು ಪಲ್ತು ಅಡ್ಡಾಡ್ತೀಯಲ್ಲ ಬರೀ.
ನಿಮ್ಮಂತ ಮಬ್ ಸುಳೆ ಮಕ್ಳು ಇರ್ತಾರಲ್ಲ.
ಕೊಡ್ಸುಲ್ಲೇನ?
ಏ ಹಾಗಲ್ಲ ದೋಸ್ತ,
ಹಾ ಹೋದ್ ಸಲ ಕೊಡ್ಸಿದ್ದೆ 5,000 ರೂಪಾಯಿ ನನ್ನ ಹೆಸರ್ಲೆ, ಅದೆಲ್ಲ ನಾನು ತುಂಬೇನಿ.
ಈ ಸಲ ಕರೆಕ್ಟ್ ಕರೆಕ್ಟ್ ತುಂಬ್ತೇನೆ ಅದು ಬಾಲೆ.
ಅದ್ ನಿನ್ನ ಹೆಸರ್ಲೇನು ಕೊಡಿಸ್ತೀನಿ ಬಾಳೆ.
ಹಾ ಆಯ್ತು.
ಕೈ ಬಿಡ್ಲಿ.
ಅದ ಹೋದ್ ಸಲ 5,000 ಕೊಟ್ಟಿದ್ಲಿ, ಈ ಸಲ 20,000 ಕೊಡಿಸ್ಲೇ.
20,000? ಏ ಏನ್ಲೇ 20,000 ಅಂದ್ರ ಐತಿಲ್ಲ ಅದಕ್ಕ?
ಇಲ್ಲ ಅನ್ಬ್ಯಾಡ್ಲೆ, ನನ್ನ ಹೆಂಡತಿ ಹೊಟ್ಟಿಲೆ ಅದಾಳೆ.
ಗೌರ್ಮೆಂಟ್ ಹಾಸ್ಪಿಟಲ್ ಹೋಗಿ ಫ್ರೀದಾಗ ಮಾಡತಾರ.
ಬ್ಯಾಡ್ವಪ್ಪ, ಎಲ್ಲಿ ಸುಕ್ಕಲ್ಲಿ ಹಿಂಗ ಚುಂಚುತ್ತಾರ್ಲೆ ಅವ್ರ.
ಅದ್ರ ಬದ್ಲಿ ನಿನ್ನ ಕುಂಡ್ಯಾಗ ಚುಂಚ್ಕೊ.
ಅಲ್ಲಿ ಅದ ಕಣ್ಣಾರ್ನಾಗ ನೋಡಕ್ ಆಗುಲ್ಪ, ನನ್ನ ಹೆಂಡತಿ ತ್ರಾಸ ಆಗುದ.
ಅದೇ ಸೀದಾ ಹೇಳ ಅಳಾತಿ ಅದಕ್ಕೆ ಹೆಣ್ಸೂರಂಗ.
ಹಾ ಹೇಳ. 20,000.
20,000 ಈ ಹಾಲದ್ದಾಗ ನಂಗೆ ಕೊಡಂಗಿಲ್ಲ ಅವ್ರ ರೊಕ್ಕ.
ಹಾ
ನಾ ಡ್ರೆಸ್ ಚೇಂಜ್ ಮಾಡಿ ಬರ್ತೇನಿ.
ಪಕ್ಕ ಬರ್ತಿಲ್ವ?
ಬರ್ತೇನಿ. ಇದ ಸ್ಟೇಟ್ ರೋಡ್ ಹಿಡಿದು ಸುಮ್ಮ ಹೋಗು ನೀ ನಡ್ಕೊಂತ.
ನಿಮ್ಮ ಅವ್ವ ನನ್ ಯಾಕ?
ನಿನ್ನ ನಾನಿಲ್ಲಿ ಇಲ್ಲಿ ಹಾಕಂಗಿಲ್ಲ.
ನಿಮ್ಮ ಅವ್ವ ನನ್ ಯಾಕ? ಏ ಹಾಕ್ ಸುಳೆ ಮಗ, ಮತ್ ನೀ ಬರುದಿಲ್ಲ, ಹಾಕ್ ಮತ್ತೆ.
ನಮ್ ದೋಸ್ತಾನಿಗೂ ಬರ್ತೇನಿ.
ಬರ್ತಿಲ್ಲ, ಪಟ್ನ ಹೋಗಂಗಾರ.
ಹಾ ಬರ್ತೇನಿ, ಗ್ಯಾರಂಟಿ ಬರ್ತೇನೆ. ಡ್ರೆಸ್ ಚೇಂಜ್ ಮಾಡಿ ಬರ್ತೇನೆ.
ಇವ್ ಬರ್ತಾನಿಲ್ಲ, ಡೌಟ್ ಇತ್ತು ನನಗೆ, ಇವ್ ಬರುದಿಲ್ಲ ಅಂತೇಳಿ ಗೊತ್ತಿತ್ತು ನನಗ.
ಏ ಮಲ್ಯ, ಏ
ಯಾರೋ ಓ ಯಾ ಬಾಲೆ ದೋಸ್ತ ಬಂದಪ್ಪ.
ನಡಿ ಹೋಗು ನಡಿ.
ಯಾ ಮಂತ್ರಿ,
ಚಲೋ ಕಾಣತಿಲ್ಲ.
ಮುಂದೆ ಕಾಂತಿ ಛತ್ರಿ ಬಾ ಹೋಗೋಣ.
ಹೇ ಏನೋ ಹೇಳಿದ್ದೆ ಇಲ್ಲಿ?
ಇವನ ಹಾಕೊಳಕ್ ಕಾಂತಿ ಮಂತ್ರಿ, ಇದನ್ನ ತೆಗೆದ ಕಾಂತಿ ಛತ್ರಿ.
ಹಾ ಕೊಡಿಸ್ಲೇ ಬಾಡೋ ಹೇಳ್ಬಿಡ.
ಕಷ್ಟ ಕೇಳ.
ಕೇಳೇನಿ ಗೊತ್ತೈತಿ. ಅಲ್ಲಿ ಅಂಗಡಿ ಕಡೆ ಮಾಲಕ್ ಇರ್ತಾನೆ, ಅಲ್ಲಿ ಹೋಗಿ ಕೇಳುಂಬ.
ಮಾಲಕನ ಅಂಗಡಿ ಐತಿ.
ಹಾ ಹಾ
ಹಾ ಬಂಗಾರ ಇವತ್ ಮಾಲಕರು ಸಿಗ್ತಾರ ಇಲ್ಲಿಪ್ಪ.
ಏ ಸಿಗ್ತಾರ ಬಾಲಿ.
ಇವತ್ ಎಷ್ಟೊತ್ತಿದ್ರು ಸ್ವಲ್ಪ ಹೆಲ್ಪ್ ಮಾಡ್ಲಿ.
ಹಾ ಮಾಡ್ತೇನೆ, ಕೇಳುಮ ಆಂಟಿ.
ಆಂಟಿ ಅಲ್ಲ, ಅಂಕಲ್ ಅವ್ರ. ಅಂಕಲ್ ಅಂಕಲ್ ಸೌಕರ್ಯ ಅವ್ರಿ.
ಸೌಕರ್ಯ ಎದಕ್ ಬೇಕ?
ಸ್ವಲ್ಪ ಅರ್ಜೆಂಟ್ ಕೆಲ್ಸ ಐತಿ, ಎಲ್ಲದಾರ ಹೇಳ್ರಿ.
ಮಾಲಕ್ರ ತೋಟಕ್ಕೆ ಹೋಗ್ಯಾರ ನೋಡು, ಜಲ್ದಿ ಹೋಗು, ಅಲ್ಲೇ ಸಿಗ್ತಾರ. ಮತ್ತೆ ಎಲ್ಲಾರು ಹೋಗ್ತಾರ ನೋಡು ಬೇರೆ ಕಡೆ.
ಪಟ್ ಪಟ್ ಓಡ್.
ಮಗನ
ಏ ಮಲ್ಯ ಹಡ್ಸಿಕೆ ಓಡಾಕ್ ಬರ್ತಿದ್ದಿಲ್ಲ, ಬಾ ಪಟ್ ಪಟ್. ಏ ಮಲ್ಯ ಪಟ್ ಪಟ್ ಬಾ ಲೇ, ರಾಂಡಿಕೆ ರೊಕ್ಕ ಬೇಕು ಬೇಡ.
ಬೇಕಲೇ ಓಡ್ ಬಾಗ ಪಟ್ ಪಟ್ಟ.
ರೊಕ್ಕ ಇಲ್ಲ ಕಾರ್ ಇಲ್ಲೈತಿ, ಇದ ಕಾರ್
ಎಲ್ಲಿ ಯಾವ್ದಿದ?
ಇಲ್ಲಿ ಮಾಲಕ.
ಯಾರು ಇಲ್ಲ ಇಲ್ಲಿ.
ರೊಕ್ಕ ಅಂದ್ರ ಎಷ್ಟ್ ತಗೊಂಡ್ ನೋಡ್ತಿಲಿ?
ಮಾಲಕರು ಹುಡ್ಕೊಂಬ ಅಲ್ಲಿ ಪಟ್ನ ಬಾ.
ಇಲ್ಲಿ ಒಳಗಿರ್ಬೋದು ಬಾ.
ಏನೋ ಇಂಪಾರ್ಟೆಂಟ್ ಕೆಲಸ ಆಯ್ತು ಅಂದಿಲ್ಲ ಅಂಗಡಿ.
ಹ್ಞೂ ನಿಧಿ ಗಿದಿ ಹುಡ್ಕಾತ ಮತ್ತೆ ಮಾಲಕ.
ಏನಪ್ಪ
ಮಲ್ಯ ಏನೋ ವಾಸನೆ ಬರತ್ತಿಲ್ಲ ಹೊಲಸ.
ಏನ್ಲಿಪ್ಪ ವಾಸನೆ ಅದ, ವಾಸನೆ ಬರ ಎಲ್ಲ.
ಏ ಮಾಲಕ ಇಲ್ಲ, ನಾನು ಮಾಲಕ ಮಾಲಕ
ಎಲ್ಲೆಲ್ಲಿ ಬರುದು ಏನ್ ಗೊತ್ತಾತ್ ತುಡ್ದು ಎಲ್ಲಿ ಹಸ್
ಮಾಲಕ್ರ
ಎಲ್ಲಿ ಎಲ್ಲಿ ಇರ್ತೀನಿ ಅಲ್ಲೇ ಬಂದ್ಬಿಡ್ತಿರಲ್ಲ. ಎಲ್ಲಾರ ಕೊಡ್ರಿ, ನಡ್ರಿ ಆ ಕಡೆ ನಡ್ರಿ, ಬರ್ತೀನಿ.
ಏನು ಗೇಮು ಆತ್ ನೋಡಿ. ಈಗ ಬಾಟ್ಲಿ ಎಲ್ಲಿ ಹೋತ? ತೋ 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 ನೀನು ಬಿಡ್ಸ್ಯಾರ. ಈಗ ಎಲ್ಲಿ ತಗೊಂಡೆ ಒರ್ಸ್ಕೋಬೇಕು ನೋಡಿ. ಏನ್ ಲೇ ಸಾಕು ಮಾಡಿಬಿಟ್ಟಾರ್ಲಿಪ್ಪ ಅವ ಇವ್ರು.
ಎಂತ ಮಾಲಕ್ ಲೇಪ್ಪ, ಬಂದ್ ಮನಿ ಮಠದ ಐತೇನಿಲ್ಲ
ಐತಲ್ಲಿ.
ಅಲ್ಲ, ಮನ್ಯಾಗ ಕುಂದ್ರಾಕ ಏನಾಕೈತಿ?
ಹೊರಗ್ ಕುಂತ್ರ ತಂಪು ಗಾಳಿ ಬರ್ತೈತಿ, ಮನ್ಯಾಗ ನಾಕ್ ಗೋಡಿ ಇರ್ತಾವ.
ತಂಪು ಗಾಳಿ
ವಾ ನಮ್ಮ ವಾಸನೆ ನಮಗಲೇ
ಏನ್ ನಾಲ್ಕು ಬಾಡಿ ಆ ಇವು ನೊಣ ತಿಂದು ಹೋದ್ವು ಅಂದ್ರ ಆಮೇಲೆ ನಮ್ ಗಂಗಾದ ಕುಂತಂದ್ರ ಏನ್ ಇದನ್ನ ತಿನ್ನು ನಾವು? ಗೊತ್ತಾಕತ್ತಿಲ್ಲ ಬುದ್ಧಿ ಎಲ್ಲಿಟ್ರ
ಐತಿ
ಎಲ್ಲಿಪ್ಪ ಇವ್ರ ನೀರ್ ಬೆಳೆಸಿ ಕೈ ತೊಕ್ಕೊಳಕ ಅಷ್ಟೇ ಇಷ್ಟ ನೋಡಿ.
ಬಂದ್ರಪ್ಪ ಮಾಲಕ.
ಕಳ್ಸಿಕೊಡ್ರಿ
ಮಾಲಕ್ರೆ.
ಮಬಡಿಸಿಗೆ ಹೇಳಕ್ ಕುಂದ್ರೂ ಬರ್ತಿಲ್ಲ ಅಲ್ಲಿ.
ಅಲ್ರಿ, ಮತ್ತ ನಿಮ್ಮ ಕೆಲ್ಸದವ ಅರ್ಜೆಂಟ್ ಕೆಲ್ಸ ಐತಿ ಅಂದಾರಿ, ಮತ್ತ ಅದಕ್ಕ ಬಂದಿರಿ. ನಮ್ ದೋಸ್ತಿಗೆ ಒಂದ್ ಸ್ವಲ್ಪ ಹೆಲ್ಪ್ ಮಾಡೋದಿತ್ರಿ.
ನನಗ ಹೆಲ್ಪ್ ಮಾಡೋದ್ ಬೇಕಾಗಿತ್ರಿ
ಯಾಲ್ ನೀವು
ಸಾವ್ಕಾರ,
ನಮ್ ದೋಸ್ತ್ರಿ
ಹಂಗಂಗ ಮಾಡತ್ತನವ?
ಬಾಳ ಅರ್ಜೆಂಟ್ ಐತ್ರಿ, ರೊಕ್ಕದ ಸಮಸ್ಯೆ ಬಾಳ ಆಗೈತ್ರಿ ಅವಂಗ.
ಎಷ್ಟು ಬೇಕಲಿ?
20,000 ಬೇಕಾಗಿತ್ರಿ.
ನಂದೆಲ್ಲ ರೂಲ್ಸ್ ಹೇಳಿ ಅವಂಗ.
ಇಲ್ರಿ, ನೀವ ಹೇಳ್ಬೇಕ್ರಿ.
ನೋಡಪ್ಪ, 20,000 ರೂಪಾಯಿಗೆ 10,000 ರೂಪಾಯಿ ಬಡ್ಡಿ ನಮ್ದು ತಿಂಗಳ.
ಹ್ಞೂ ಸುಕರ್,
ಅದು ಅಡ್ವಾನ್ಸ್ ಕಟ್ ಮಾಡ್ಕೊಂಡು ಕೊಡವ ನಾನು.
ಏನೋ ಒಂದ್ 500 ರೂಪಾಯಿ ಮುರ್ಕೋಬೋದು. ಹಾ ಸುಕರ, ಮುರ್ಕೋರಿ.
ಆತ್ ತಗೋ, 1 ತಾರೀಕಿಗೆ ಬಡ್ಡಿ ತಪಸ್ಬಾರ್ದ.
ಹಾ
ಬರೋಬ್ಬರಿ ಬಡ್ಡಿ ಬರ್ಲಿಲ್ಲ 1 ತಾರೀಕಿಗೆ, ಆಮೇಲೆ ಐತಿ ನಿಂಗ ಐತಿಲಿ ಕಾಲ ಕೈ ನೋಡ್
ಹಾ
ನಂಗ್ ಸಂಬಂಧ ಇಲ್ರಿ, ಅವಂದ್ರಿ ರೊಕ್ಕ ಅವ್ನ್ ಕೊಡ್ತೀರಿ, ನಂಗ್
ಮತ್ತ.
ಸುಕರ್, ನಾ ಕೊಡ್ತೇನ್ರಿ, ನಾ
ಕೊಡ್ತೀರೇನ್ರಿ?
ಒಂದ್ ನಿಮಿಷ ಒಂದ್ ನಿಮಿಷ ನಿಂದಾರ.
ಕೊಡ್ತೇನೆ.
ಯಾರು ಕರ್ಕೊಂಬಂದ್ರ ಅವಂಗ ಗ್ಯಾರಂಟಿ ಯಾರು ಅದಾರ?
ನಾ ಇಲ್ರಿ,
ಇವ ಇಲ್ಲ ಅನ್ನಲ್ಲ ಇವ.
ಅವಂಗೂ ನಿಮ್ಗೂ ಬಿಟ್ಟಿದ್ರಿ.
ಕೊಡ್ ಸುಕರ. ಹ್ಞೂ ಅನ್ಲೆ, ಏ ನಿಂಗೂ 500 ರೂಪಾಯಿ ಕೊಡ್ತೇನ್ಲೆ.
500 ರೂಪಾಯಿ?
ಹಾ
ಹಾ, 2000 ರೂಪಾಯಿ ಕೊಟ್ರ ಅಷ್ಟೇ.
ನೋಡಿ ತಗೋಲೆ.
ಏ ನೋಡಿ ಗಿಡಿಲ್ಲ, ಎಲ್ಲಾ ನನ್ನ ಹೆಸರು ಹಾಕ್ತಿ ಮತ್ತ ಆಮೇಲೆ ನೀ.
ಆಯ್ತು ಕೊಡ್ತೇನೆ ತಗೋ.
ಮಾಲಕ್ರೆ ಆಯ್ತು ಕೊಡ್ರಿ, ತಿಂಗಳ ಬಡ್ಡಿ ಇವ ತುಂಬ್ತಾನ್ರಿ, ಅದ್ರ ಗ್ಯಾರಂಟಿ ನಾ ರೀ.
ಹಾ, ಒಂದ್ಸಲ ರೊಕ್ಕ ತೆಗೆದು ಕೊಟ್ಟ ಮೇಲೆ ಏನು ಬ್ಯಾಡ ಗಿಡ ಅಂದ್ರಿ ಕಾಲ ತೆಗಿತೀನಿ ಇಬ್ರದ್ದು.
ಏ ಸುಕರ, ರೊಕ್ಕ ಕೊಡ್ತೇನೆ ಅಂದ್ರೆ ಯಾಕೆ ಬೇಡ ಅನ್ರಿ?
ಬ್ಯಾಡ ಬ್ಯಾಡ ಅಂತಾರ್ರಿ.
ಬರ್ರಿ.
ಹಾ ನಡಿ, ಗಾಡಿನಾಗ ಇಟ್ಟೀನಿ ಬಾ.
ಹಾ ಲೇ, ಆಗಳ ಗಾಡ್ಯಾಗ ಇದ್ದಿದ್ದು ರೊಕ್ಕ ಇದ್ರ ಗ್ಲಾಸ್ ಹೊಡೆದಾರ ತಗೊಂಡ್ ಹೋಗ್ತಿದ್ದೆ ಇಲ್ಲಿ.
ನೀ ಎದಕ್ ನೋಡ್ಲಿಲ್ಲಿ ಪಂಚ್ ಕೊಟ್ಬಿಡ್ತಿದ್ಯಾ ಸೂಪರ್ ಮ್ಯಾನ್ ಪಂಚ್.
ನಾ ನೋಡಿನ ಆಗಳ. ಇರ್ಬಾಯಿ.
ನಿಂದಲ್ಲಿ ಸದ್ದು ನಿಂದ್ರೆ
ಏ ಬಾಲೆ, ಕೊಡೋದು ಕೊಡಬಾರ್ದನ ಅವ್ರ.
ನಾಟಕ ಮಾಡಾಕ್ತೀನಿ.
ಕೊಡ್ತಾನ ಸುಮ್ಮನ್ರಿ.
ಸುಖ ಹಿಡ್ಕೊಲೇನ್ರಿ ವಜ್ಜಾದ್ರ?
ಬೇಡ ಬೇಡ, ಇದು 10,000 ರೂಪಾಯಿ ಅಡ್ವಾನ್ಸ್ ಕಟ್ ಮಾಡ್ಕೊಂದಿನಿ ಈಗ.
ಹಾ ಹಾ
ಅದು 10,000 ರೂಪಾಯಿ ಐತಿ ನೋಡು.
ಏನ್ಲಿ 10,000 ರೂಪಾಯಿ ಕಟ್ ಮಾಡ್ಕೊಂಡ್ರಲ್ಲ.
ನಮಸ್ಕಾರ. ರೊಕ್ಕ ನಿಂದ?
ಬಡ್ಡಿ ತಾನೆ 5,000 ರೂಪಾಯಿ ಐತ್ ನೋಡ್ರಿ.
5,000? ಒಂದ್ ದಿವ್ಸ ಲೇಟ್ ಆಗಿದ್ ನಿಂದ, ಇನ್ನೂ 500 ರೂಪಾಯಿ ಕೊಡೆ.
ಒಂದ್ ದಿನಕ್ಕೆ 500 ರೂಪಾಯಿ?
ಹಾ.
ತಗೊಂಡ್ ಬಾ, 500 ರೂಪಾಯಿ ತಗೊಂಡ್ ಬಾ.
ಮಾಲಕರಿ, ಇದೊಂದ್ ಜನ ಇರ್ಲಿ ತಗೋರಿ.
ಏ ಈ ಯಾವಾರ್ನ್ಯಾಗಪ್ಪ ಏನು ಇರಂಗಿಲ್ಲ ಬಿಡಂಗಿಲ್ಲ, ಕೊಡ್ ಪಟ್ನ ಕೊಡೆ. ಕೊಡು ಮಾರ. ನೆಕ್ಸ್ಟ್ ಸಲ ಏನು ಲೇಟ್ ಮಾಡ್ಕೊಟ್ಟೆ ಅಂದ್ರೆ 2,000 ರೂಪಾಯಿ ನೆನಪಿಟ್ಕೋ, ಬರೋಬ್ಬರಿ ಟೈಮಿಂಗ್ ಬರ್ಬೇಕು.
ಏನ್ಲಿ ಬ್ಯಾಡ ಅನ್ನತಾನಲ್ಲ ಅವ.
ಈಗ ಬ್ಯಾಡ ಅಂದ್ರು ಕೇಳುಲ್ಲ, ಕೊಡಂದ್ರು ಕೇಳುಲ್ಲ ಅವ. ತಗೊಂಡಿ ಮುಗುದವತ್ತೆ.
ಮಾಲಕ್ರೆ, ಅಡ್ವಾನ್ಸ್ 10,000 ರೂಪಾಯಿ ಮುರ್ಕೊಂಡ್ರಲ್ರಿ.
ಒಂದ್ ತಿಂಗಳದ ಅಡ್ವಾನ್ಸ್ ಅದ, 10,000 ರೂಪಾಯಿ ಕಟ್ ಮಾಡ್ಕೊಂಡಿದ್ದೆ.
ಏ ಕೊಟ್ಟಂಗ ಆತ್ರಿ ನೀವು?
10,000 ರೂಪಾಯಿ ಕೊಟ್ಟಿನ್ಲ.
ಅಲ್ರಿ, 10,000 ರೂಪಾಯಿ, 20,000ಕ್ಕೆ 10,000 ಕಟ್ ಮಾಡ್ಕೊಳ್ಳೋದು.
ಏ ಒಂದ್ ಕೆಲಸ ಮಾಡ, ಅದೆಲ್ಲ ಬಿಡ, 2,000 ರೂಪಾಯಿ ಏನಸ್ತದ ಒಳಗಿನ.
ಎನ್ಸೇನ್ರಿ?
ಹಾ ಕೊಡಿಲ್ಲ.
ಯಾಕ್ರಿ?
ಇದು ನನ್ನ ಟ್ಯಾಕ್ಸ್.
ಯಾಕೆ?
ಹೌದ್ಲೇ, ಮಾಲಕಿಂದ ರೂಲ್ಸ್ ಅಂದ್ರ ರೂಲ್ಸ್.
ರೂಲ್ಸ್?
ಹಾ, ಮತ್ತೆ ನಂದ್ 2,000 ರೂಪಾಯಿ ಕೊಡುದೈತಿ, ನೆನಪಿಟ್ಕೊಂಡ್ಬಿಡು.
ಏಪ್ಪ ತಡಿಲಿ, ಅವಂದ್ರ ತಿಂಡಿ ಮುಗಿಲಿ.
ಏರ್ತೋ ಮುಗಿಸ್.
ಅಲ್ಲಿ ಇದ್ರಾಗ ಏನ್ ಉಳ್ದಂಗ ಆತ?
8,000 2,000 ನಂಗೆ ಕೊಟ್ಟೆ, 6,000 ಉಳಿತಲ್ಲಿ.
ಮಾಲಕ್ರ, ಬೆಳಗ್ಗೆ ಹೊಲ ಕಡೆ ಬಾ ಇದ್ರಲ್ಲ.
ನಿಂಗೆ ಎದಕ್ಕೆ ಫೋನ್ ಹಚ್ಚಿದೆ ಹೇಳಿ? 50,000 ರೂಪಾಯಿ ಕೊಟ್ಟಿದ್ದು ನೋಡಿ ಮೊನ್ನೆ, ಅದ ಒಳಗೆ 50 ರೂಪಾಯಿ ಕಡಿಮೆ ಐತಿ.
ಹೌದ್ರಿ, 50 ರೂಪಾಯಿ ಕಮ್ಮಿ ಇತ್ ಬಿಡ್ರಿ, ಅದಕ್ಕೆ ಇಲ್ಲಿ ಮಟ್ಟ ಕಳ್ಸಿದ್ರಿ ಮತ್ತ.
50 5 ಪೈಸೆನೂ ಬೀಳಂಗಿಲ್ಲ. ಅದ ನಿಂದ 50 ರೂಪಾಯಿ 500 ರೂಪಾಯಿ ಆಗಿದೆ ಈಗ.
ಹಾ, 50 ರೂಪಾಯಿ 500 ರೂಪಾಯಿ ಆಗೈತ್ರಿ ಈಗ.
ಹಾ,
ಯಾರ ಕಡೆ ಕರ್ಕೊಂಡ್
ಮಾಲಕ್ರ, ನನ್ ಕಡೆ 1 ರೂಪಾಯಿ ಇಲ್ರಿ ಈಗ.
1 ರೂಪಾಯಿ ಇಲ್ಲ. ಒಂದ್ ಕೆಲಸ ಬಾ ಬಾಲೇನಿ ನಡಿ ನಡ್ಯಂಗ ನೀ. ಹಾಂ, ನಿಮ್ದೇನಪ್ಪ? ಒಂದ್ ಕೆಲಸ ಮಾಡ, 2,000 ರೂಪಾಯಿ ಕೊಡ ಅದ್ರೊಳಗಿನ.
ಯಾರ ಕಡೆ ಕರ್ಕೊಂಡ್ ಬಂದಿಲ್ಲ ಪಾಪ.
ಏನ್ ಹೇಳಿದ್ದೆ? 20,000 ಕೊಡಿಸ್ತೇನಿ, ಅದ್ರೊಳಗೆ ಏನಾಕೈತಿ ಗೊತ್ತಿಲ್ಲ ಅಂದಿದ್ದೆಲ್ಲ.
ನಿಮ್ಮವ್ನ ಎಲ್ಲ ರೊಕ್ಕ ಇವಾಗ ಕೊಟ್ಟು ಹೋದ್ರ ನಾ ಏನ್ ಕೊಡ್ಲಿ, ನಾ ಏನ್ ತಗೊಂಡ್ ಹೋಗ್ಲಿ?
ಮಾಲಕ್ರ, ಇದೊಂದ್ ಸಲ ಬಿಡ್ರಿ.
ಮುಕುಡಿ ಮುಚ್ಚಿ ಸುಮ್ ಕುಂದರ, ಇಲ್ಲ ನೋಡ ಚಾಗುಣ್ ತೆಗಿತೀನಿ. ಅಲ್ಲೇ ಹಿಂದ ಐತಿ, ಕುಂದರ ಕುಂದರ್ ನೀ
ಕುಂದ್ರ. ಇದೊಂದ್ ಸಲ ಬಿಡ್ರಿ. ನೀ ಕುಂದರ್ಲಿ.
ಕುಂದರ್ಲೆ. ಏ ಕೊಳ್ಳಿ, 2,000 ರೂಪಾಯಿ ಕೊಳ್ಳಿ.
ನಂಗೆ 2,000 ಕೊಡಿದ್ ಮರಿ ಬೇಳೆ.
ಮಾ ಬರ್ಸಿಕೆ 6,000 ರೂಪಾಯಿ ಉಳ್ದಾವ. ಈಗ ಇಸ್ಕೊಂಡಿದ್ ರೊಕ್ಕ ಎದ್ರದ್ರಿ ಅದ?
ಇದು ನಂದು ಸರ್ವಿಸ್ ಚಾರ್ಜ್ ಪಾ. ಏನ್ ನಾ ಹುಡ್ಕ್ಯಾನ್ ಬಂದು ಕೊಡ್ತೀನಿ ನೋಡ್ರಿ ರೊಕ್ಕ ನಿಮ್ಗೆ, ಅದರದ ಸರ್ವಿಸ್ ಚಾರ್ಜ್ ಐತಿ.
ನೀವೆಲ್ಲಿ ಹುಡ್ಕೊಂಡ್ ಬಂದಿರಿ? ನಾವು ನಿಮ್ ಕಡೆ ಹುಡ್ಕೊಂತ ಬಂದೇವೆ.
ಹಾ,
ನೀವರ ಬರ್ರಿ ನಾವರ ಬರ್ಲಿ, ಅದಕ್ಕೆ ಏನ್ ಸಂಬಂಧ ಇಲ್ಲ. ಒಟ್ಟು ಯಾರೋ ಬಂದಿಲ್ಲ, ನಿಮ್ಗೆ ರೊಕ್ಕ ಬೇಕಿತ್ತು ನಾ ಕೊಡವ ಅಷ್ಟೇ.
ಇದು ಬಾಳ ಆತ್ ಯಾಕೋ, ಮಲ್ಯ ಸತ್ತ ಬಿಡ್ತಾನ. ಮತ್ ನಂದ್ 2,000 ರೂಪಾಯಿ.
4,000 ರೂಪಾಯಿ ಉಳಿತಾವ ಅವನ್ ಕಡೆ.
ತೋರಿಪ್ಪ.
ಮಾಡ, ಇನ್ನೂ 4,000 ರೂಪಾಯಿ ಕೊಡ.
ಇನ್ನೊಂದ್ 4,000?
ಹಾ.
ಏ ಆದ್ ಅದಕ್ರಿಪ್ಪ 4,000 ಅದಕ್ಕ?
ಕೊಡ ಹೇಳ್ತೀನಿ. ಈಗ GST ಇದೆ.
ಏನಾತ್ಲೇ ಬರೇ ಇದೆ?
ನಂಗೂ ತಿಳಿಯಲ್ಲೇಪ ಇವಂದ.
2,000 ಉಳ್ದು ಮಾಲಕ ಏನ್ರಿ ಇದ?
2,000 ಅದಾವಲ್ಲ.
ಅಲ್ಲ ಏನ್ ಮಾಡೋದ್ರಿ, ನಾ ಇಸ್ಕೊಳಕ್ ಬಂದಿದ್ 20.
ಹೋಗ್ ಹೋಗ್ ಹೋಗ್, ಚೈನಿ ಹೊಡಿ ಹೋಗ. ಹಾ ಕೇಳಿಲ್ಲಿ, ಇಬ್ರು ಹೇಳಾಕ್ತೀನಿ, ಬಡ್ಡಿ ತಿಂಗಳ ತಿಂಗಳ 10,000 ರೂಪಾಯಿ ಬರ್ಬೇಕು. ಏನ ಇಲ್ಲಂದ್ ಐತಿ ನಿಮ್ದು ಸರಿ.
ಲೇ
ಎಟ್ಟದ ಅನಸ್ಲೆ?
2,000 ರೂಪಾಯಿ
ನಾನು ಅದು ತಗೋ.
ಕರ್ಕೊಂಡ್ ಬಂದಿಲ್ಲ. ತಿಂಗಳ ಬಡ್ಡಿ ನೀನ ತುಂಬ್ಕೊತ ಹೋಗ.
ಏ ನಂಗ ಹಾಕಿದಾರಪ್ಪ ಬಾಡಲ್ವಾ.
ಎಷ್ಟ್ ಚಲೋ 20,000 ಬರ್ತಾವ ಅನ್ಕೊಂಡಿದ್ದೆ, ಅವನು ಒಟ್ಟು ಕಸು ಕೂತಾರ.
ಏ ಮಲ್ಲ ಇಟ್ಕೊಳ್ಳಿ 2,000 ತಿಂಗಳ ತಿಂಗಳ, ನೀನ 10,000 ತುಂಬಂತಿ ಬಡ್ಡಿ.
ಅವ್ನ್ ತಗೊಂಡ್ ಮುಖ ಹಾಕುವ, ನೀನ ತುಂಬ್ಕೊತ ಹೋಗ.
ನಾ ಎಲ್ಲಿ ತುಂಬ್ತೇನಿ, ಮಲ್ಯಾನ ಹೆಸರು ಹಾಕಿ ಓಡೋಗ್ಬಿಡ್ತೀನಿ ಊರ್ಲಿಂತ. 2,000 ರೂಪಾಯಿ ಬಸ್ಸಿಗೆ ರೊಕ್ಕ.